ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಕಾಂಗ್ರೆಸ್ ನಾಯಕರು ರಣಕಹಳಿಯನ್ನ ಮೊಳಗಿಸುತ್ತಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಪರ ನಿಂತಿದ್ದಾರೆ ದಲಿತ ಮುಖಂಡರು. ದಲಿತ ಸಮುದಾಯದ ಮತಗಳನ್ನು ಕೂಡ ಕ್ರೋಢೀಕರಣ ಮಾಡುವ ನಿಟ್ಟಿನಲ್ಲಿ ಸಜ್ಜಾಗಿದ್ದಾರೆ ಕಾಂಗ್ರೆಸ್ನ ನಾಯಕರು. ಹೀಗಾಗಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ಸಮಾವೇಶಕ್ಕೂ ಕೂಡ ಸಜ್ಜಾಗಿದ್ದಾರೆ. ಹೂಟಗಳ್ಳಿಯ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಬೃಹತ್ ಸಮಾವೇಶ ನಡೆಯುತ್ತೆ. ಸಚಿವ K H Muniyappa, H C Mahadevappa ಸೇರಿ ಹಲವರು ಭಾಗಿಯಾಗ್ತಾರೆ. ದಲಿತ ಮುಖಂಡರು ಈಗ ಸಾಥ್ ಕೊಡ್ತಾ ಇದ್ದಾರೆ ಎಂ ಲಕ್ಷ್ಮಣ್ ಅವರಿಗೆ. ನೂರಾರು ದಲಿತ ಸಂಘಟನೆಗಳ ಕಾರ್ಯಕರ್ತರು, ಮುಖಂಡರು ಭಾಗಿಯಾಗ್ತಾರೆ. ಕಾಂಗ್ರೆಸ್ ನುಡಿದಂತೆ ನಡೆದಿದೆ ಎಂದಂತಹ ಸಚಿವ ಎಚ್ ಸಿ ಮಹದೇವಪ್ಪ, ಅದೇ ರೀತಿಯಾಗಿ ಎಚ್ ಮುನಿಯಪ್ಪ ಕೂಡ ಈ ರೀತಿಯಾಗಿ ತಮ್ಮ ಕಾಂಗ್ರೆಸ್ ಸರ್ಕಾರವನ್ನ ಭರವಸೆಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಈಗ ಐದು ಗ್ಯಾರಂಟಿಗಳನ್ನ ನೆರವೇರಿಸಿದೆ. ಈ ನಿಟ್ಟಿನಲ್ಲಿ ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಇದೆಲ್ಲವನ್ನ ಮುಂದಿಟ್ಕೊಂಡು ಮತವನ್ನ ಕೇಳ್ತಾ ಇದ್ದಾರೆ. ಬಿಜೆಪಿ ನಾಯಕರು ಸಂವಿಧಾನದ ವಿರೋಧಿಗಳು ಅಂತ ಯತೀಂದ್ರ ಕಿಡಿಕಾರಿದ್ದಾರೆ. ನಮ್ಮ ಹೋರಾಟ ಸಂವಿಧಾನ ಉಳಿವಿಗಾಗಿ ಅಂತ ಎಚ್ ಸಿ ಮಹದೇವಪ್ಪನವರು ಕೂಡ ಹೇಳಿದ್ದಾರೆ.
ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದು ಹತ್ತು ವರ್ಷಗಳಾಗಿದೆ. ಈ ಹತ್ತು ವರ್ಷಗಳಲ್ಲಿ ನಮ್ಮ ದಲಿತ ಬಂಧುಗಳ ಬದುಕು ಇದರೊಳಗೆ ಅವ್ರ ಬದುಕು ಏನಾದರೂ ಗುಣಮಟ್ಟ ಸುಧಾರಣೆ ಆಗಿದೆಯಾ ಇಲ್ವಾ, ಅವ್ರ ಬದುಕು ಕೆಳಮಟ್ಟಕ್ಕೆ ಹೋಗಿದೆಯಾ ಅಂತ ಯೋಚನೆ ಮಾಡಬೇಕು. ಇವತ್ತು ಏನಾಗಿದೆ ಅಂತಂದ್ರೆ, ಈ ಹತ್ತು ವರ್ಷಗಳಲ್ಲಿ ಎಲ್ಲ ರಾಜ್ಯಗಳಲ್ಲಿ, ಅದರೊಳಗೂ ಬಿಜೆಪಿ ಆಡಳಿತ ನಡೆಸ್ತಾ ಇರುವಂಥ ರಾಜ್ಯಗಳಲ್ಲಿ ಏನಾಗಿದೆ ಅಂತಂದ್ರೆ, ದಲಿತರ ಮೇಲೆ ನಡೆಯುವಂಥ ದೌರ್ಜನ್ಯದ ಪ್ರಕರಣಗಳು ಜಾಸ್ತಿ ಆಗಿದೆ. ಇವತ್ತು ಮೋದಿ ಸರ್ಕಾರ ಬಂದ ಮೇಲೆ ದಲಿತರ ಮೇಲೆ ದೌರ್ಜನ್ಯ ನಲವತ್ತಾರು ಪರ್ಸೆಂಟ್ ಜಾಸ್ತಿ ಆಗಿದೆ. ಪರಿಶಿಷ್ಟ ಪಂಗಡದವ್ರ ಮೇಲೆ ನಲವತ್ತೆಂಟು ಪರ್ಸೆಂಟ್ ದೌರ್ಜನ್ಯಗಳು ಜಾಸ್ತಿ ಆಗಿದೆ. ಹೀಗಾಗಿ ಅಂಕಿ ಅಂಶಗಳು ಹೇಳ್ತಾ ಇದ್ದಾರೆ, ಮೋದಿ ಸರ್ಕಾರ ಬಂದ ಮೇಲೆ ದಲಿತರಿಗೆ ಮತ್ತೆ ಪರಿಶಿಷ್ಟ ಪಂಗಡದವರಿಗೆ, ಆದಿವಾಸಿಗಳಿಗೆ ಈ ಒಂದು ಸರ್ಕಾರದ ಅವಧಿಯಲ್ಲಿ ರಕ್ಷಣೆ, ಭದ್ರತೆ ಅನ್ನೋದು ಇಲ್ಲ. ಮತ್ತೆ ಈ ಮೋದಿ ಸರ್ಕಾರ ಇದೆಯಲ್ಲ, ಬಿಜೆಪಿ ಪಕ್ಷ, ಇದೊಂದು ರಾಜಕೀಯ ಮುಖವಾಡ. ಈ ಪಕ್ಷದ ಹಿಂದೆ ಇರೋ ನಿಜವಾದ ಮುಖ ಅಂತಂತಂದ್ರೆ ಆರ್ ಎಸ್ ಎಸ್. ಇವರ ಮಾತೃ ಸಂಸ್ಥೆ R S S. R S S ನ ತತ್ವ ಸಿದ್ಧಾಂತಗಳನ್ನೇ ಇವರು ತಮ್ಮ ರಾಜಕೀಯ ಐಡಿಯಾಲಜಿ ಬಳಸ್ಕೊಂಡು ಆ ಒಂದು ತತ್ವ ಸಿದ್ಧಾಂತಗಳನ್ನ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿ ಇವರು ನಡೆಸ್ತಾ ಇರುವಂತ ಒಂದು ಹುನ್ನಾರ. ಆದ್ರೆ ಆರ್ ಎಸ್ ಎಸ್ ನ ತತ್ವ ಸಿದ್ಧಾಂತ ಏನು? ಆರ್ ಎಸ್ ಎಸ್ ಯಾವತ್ತೂ ಕೂಡ ನಮ್ಮ ಸಂವಿಧಾನದ ಒಪ್ಪಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ ಸ್ಥಾಪಿತವಾದಿಂದಲೂ ಕೂಡ ಸಂವಿಧಾನ ವಿರೋಧಿಸಿಕೊಂಡೇ ಬಂದಿದೆ. ಯಾಕೆ ಅಂತಂದ್ರೆ ಸಂವಿಧಾನ ಎಲ್ರಿಗೂ ಕೂಡ ಸಮಾನತೆಯನ್ನು ಕೊಡುತ್ತೆ. ಸಮಾನತೆಯ ವಿರೋಧಿಗಳು ಅಂತಂದ್ರೆ ಈ R S S. R S S ಅವರು ಯಾವತ್ತೂ ಕೂಡ ಸನಾತನ ಧರ್ಮ, ಸನಾತನ ಸಂಸ್ಕೃತಿ ಅಂತ ಹೇಳಿ ಮಾತನಾಡ್ತಾರೆ. ಈ ಸನಾತನ ಸಂಸ್ಕೃತಿ, ಸನಾತನ ವ್ಯವಸ್ಥೆ ಅಂತಂದ್ರೆ ಏನು? ಹಿಂದೆ ಇದ್ದಂತಹ ಪ್ರಬಲವಾದಂತಹ ಜಾತಿ ವ್ಯವಸ್ಥೆ ಅಷ್ಟೇ. ಹಿಂದೆ ಯಾರು ಕೆಲವು ವರ್ಗದವರು ಮಾತ್ರ ಅಧಿಕಾರ, ವಿದ್ಯೆ, ಸಂಪತ್ತನ್ನು ಅನುಭವಿಸ್ತಾ ಇದ್ರು. ಅದೇ ರೀತಿ ಮತ್ತೆ ವ್ಯವಸ್ಥೆ ತಂದು ತಾವು ತಮಗಿದ್ದಂತ ಅಧಿಕಾರನ ಮತ್ತೆ ಪಡ್ಕೊಳ್ಬೇಕು ಅನ್ನೋ ಒಂದು ವಿಚಾರ ವಿಚಾರ ಆ ಆರ್ ಎಸ್ ಎಸ್. ಅದನ್ನೇ ರಾಜಕೀಯ ಐಡಿಯಾಲಜಿಯಾಗಿ ಬಿಜೆಪಿ ಅವರು ಕೂಡ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಪದೇ ಪದೇ ಯಾವಾಗಲಾದ್ರೂ ನೋಡಿದಾಗ ಸಂವಿಧಾನ ವಿರೋಧಿ ಹೇಳಿಕೆಗಳು ಬಿಜೆಪಿ ಪಕ್ಷದ ನಾಯಕರಿಂದ ಬರ್ತಾ ಇದೆ. ಈ ಸರಿ ಚುನಾವಣೆಯಲ್ಲಿ ಕೂಡ ಮೋದಿ ಅವರು ಹೇಳ್ತಾ ಇದ್ದಾರೆ, ನಾವು ನಾನೂರಕ್ಕಿಂತ ಹೆಚ್ಚು ಸೀಟುಗಳ
ನಮ್ಮ ಸಂವಿಧಾನ ಬಯಸಿದಂತ ಆಡಳಿತ ಯಥಾವತ್ತಾಗಿ ಜಾರಿಯಾಗಿದ್ರೆ ಭಾರತ ಪ್ರಪಂಚದಲ್ಲೇ ಒಂದು ಸಮೃದ್ಧ ರಾಷ್ಟ್ರವಾಗಿ ಹೊರಹೊಮ್ಮಬೇಕಾಗಿತ್ತು. ಮತ್ತು ಪತ್ರಿಕಾ ಮತ್ತು ಮಾಧ್ಯಮದ ಸ್ನೇಹಿತರೆಲ್ಲ ಇದ್ದಾರೆ. ವೈವಿಧ್ಯಮಯವಾದಂಥ ದೇಶದಲ್ಲಿ ಇನ್ನೂ ಸಾಮಾಜಿಕ ಸಮಾನತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಸಾಮಾಜಿಕ ಸಮಾನತೆ ಇಲ್ಲದ ಸ್ವಾತಂತ್ರ್ಯ ಸ್ವಾತಂತ್ರ್ಯವೇ ಅಲ್ಲ. ಆರ್ಥಿಕ ಸಮಾನತೆ ಇಲ್ಲದೆ ಇರತಕ್ಕಂಥ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ನಮ್ಮ ಹೋರಾಟ ಸಂವಿಧಾನದ ಆಶಯ ಸಾಮಾಜಿಕ ಆರ್ಥಿಕ ಸಮಾನತೆಯ ಸಾಧನೆಯ ಮುಖಾಂತರ ನಾವು ಸಮ ಸಮಾಜದ ನಿರ್ಮಾಣವನ್ನು ಕಾಣಬೇಕಾಗಿತ್ತು. ದುರದೃಷ್ಟವಶಾತ್ ಸಂವಿಧಾನದಲ್ಲಿ ಎಲ್ಲ ಚೆನ್ನಾಗಿದ್ರು ಸಂವಿಧಾನದ ಆದೇಶಗಳನ್ನು ಜಾರಿ ಮಾಡುವ ಜಾಗದಲ್ಲಿ ಅದರ ವಿರೋಧಿಗಳೇ ಕೂತಿದ್ದಾರೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು. ಅವರು ಹೇಳಿದಂತ ಮಾತು ನಮಗೆ ನಿಜ ಅಂತ ಹೇಳಿ ಎಪ್ಪತ್ತೈದು ವರ್ಷಗಳ ನಂತರ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಇನ್ನೂ ಅಸ್ಪೃಶ್ಯತೆ ಜೀವಂತವಾಗಿದೆ, ಜಾತಿ ವ್ಯವಸ್ಥೆ ಬಲವಾಗ್ತಾ ಇದೆ, ಆರ್ಥಿಕ ಅಸಮಾನತೆ ಎದ್ದು ಕಾಣ್ತಾ ಇದೆ, ಅಭಿವೃದ್ಧಿಯ ಸ್ಥಿರ ಗೋಲನ್ನು ಕಾಣುವ ಕನಸು ಕನಸಾಗೇ ಇದೆ.
ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿದೆ. ಅರವತ್ತು ವರ್ಷಗಳ ಕಾಲ ದೇಶವನ್ನ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡಿತು. ಪಂಚವಾರ್ಷಿಕ ಯೋಜನೆಗಳ ಮೂಲಕ ಬಡತನ ನಿರ್ಮೂಲನೆ, ಸಾಕ್ಷರತೆಯ ಸಾಧನೆ.
ಶ್ರೀಮತಿ ಸುನೀಲ್ ಅವರೇ, ವೇದಿಕೆಯ ಮೇಲೆ ಸಾಕಷ್ಟು ಜನ ಮುಖಂಡರಿದ್ದಾರೆ, ಮಹಾನಗರ ಪಾಲಿಕೆಯ ಸದಸ್ಯರಿದ್ದಾರೆ, ಮಾಜಿ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಗ್ರಾಮ ಪಂಚಾಯತ್, ತಾಲೂಕು ಎಲ್ಲ ಪಂಚಾಯತ್ ಹಾಗೂ
ನೀನ್ ಇಲ್ಲಿ ನಿಂತ್ಕೊಂಡ್ರೆ ಅದೇ ಇಲ್ಲೇ ಬಂದು ನಿಂತ್ಕೊಂತಾರೆ. ಮುಂದೆನೋ ಹಿಂದೆನೋ ಮುಂದೆನೋ ಹಿಂದೆನೋ ಓಡಾಡಿ ಅಂತ. ಮುಂದೆ ಹೋಗ್ಬಿಡ, ಮುಂದೆ ಹೋಗ್ಬಿಡಿ, ನಿಮ್ಗೆ ತೊಂದರೆ ಆಗಲ್ವಾ? ಮುಂದೆ ಅಂದ್ರೆ ಹೋಗಿ ತೆಗೀತಿದ್ದೀರಾ? ಸೈಡಿಗೆ ಬಂದು ತೆಗೀರಿ. ಹಾ, ಹಂಗೋಗ್ಬಿಡಿ. ಹಂಗೋಗ್ಬಿಡ.
ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು, ಸೋನಿಯಾ ಗಾಂಧಿ. ಕರ್ನಾಟಕದಲ್ಲಿ.